मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ ನಮಸ್ಕಾರ, ನಾನು ಶಶಿರೇಖಾ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ದಾಳಿ ನಡೆದಿದೆ. ದಾಳಿ ನಡೆದಿದ್ದಕ್ಕೆ ಒಬ್ಬೊಬ್ರು ಒಂದೊಂದು ಮಾತನಾಡ್ತಾ ಇದ್ದಾರೆ. ಮುಖ್ಯವಾಗಿ ಈ ಮಾತು ಹಿಂದೂ ಧರ್ಮ ಮುಸ್ಲಿಂ ಧರ್ಮ ಅಂತ ಹೇಳಿ ಡಿವೈಡ್ ಮಾಡುವಂತದ್ದು ಬಿಜೆಪಿಗೆ ಬೇಕಾಗಿದೆ, ಆರ್ ಎಸ್ ಎಸ್ಗೆ ಬೇಕಾಗಿದೆ. ಆದ್ರೆ ಇದು ಅಲ್ಲಿ ಆ ಜನಕ್ಕೆ ಬೇಕಾಗಿಲ್ಲ. ಈಗ ಕಂಗನಾ ಹೇಳಿದ್ರು ಹಿಂದೂಗಳಿಗೆ ನಮಗೂ ಧರ್ಮ ಇದೆ, ದಾಳಿ ಒಳಗಾದವ್ರಿಗೆ ಧರ್ಮ, ದಾಳಿ ಮಾಡಿದವ್ರಿಗೂ ಧರ್ಮ ಇದೆ ಅಂತ ಹೇಳಿ. ಅದೇ ರೀತಿ ಎಲ್ಲಾ ಸೆಲೆಬ್ರಿಟಿಗಳು ಮಾತನಾಡಕ್ ಶುರುವಾಗಿದ್ದಾರೆ. ಆದ್ರೆ ಅಲ್ಲಿನ ಜನ ಏನ್ ಹೇಳ್ತಿದ್ದಾರೆ ಅಂದ್ರೆ, ಇದು ಆ ಅಲ್ಲಿನ ಜನ ಇದನ್ನ ಖಂಡಿಸಿದ್ದಾರೆ. ಮುಖ್ಯವಾಗಿ ಟ್ಯಾಕ್ಸಿ ಅಸೋಸಿಯೇಷನ್ ಪಹಲ್ಗಾಮ್ ಅವರು ಖಂಡಿಸಿದ್ದಾರೆ. ಅವರು ಪ್ರವಾಸಿಗರಲ್ಲ, ನಮ್ಮ ಜೀವನೋಪಾಯ, ನಮ್ಮ ಕುಟುಂಬಸ್ಥರು ಅಂತ ಹೇಳಿ ಯಾರು ದಾಳಿಗೊಳಗಾದ್ರಲ್ಲ ಅವ್ರ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ನಾವು ಅವರನ್ನ ಪ್ರವಾಸಿಗರು ಅಂತ ಪರಿಗಣಿಸೋದೇ ಇಲ್ಲ, ನಮ್ಮ ಕುಟುಂಬಸ್ಥರು, ಕುಟುಂಬದ ಸದಸ್ಯರು ಕೊಲ್ ಕೊಲ್ಲಲ್ಪಟ್ಟಂತೆ ಅನ್ಸ್ತಾ ಇದೆ ಅಂತ ಹೇಳಿ ಅಸೋಸಿಯೇಷನ್ ನ ಅಧ್ಯಕ್ಷ ಗುಲ್ಜಾರ್ ಅಹ್ಮದ್ ವಾನಿ ಹೇಳ್ತಾ ಇದ್ದಾರೆ. ಪಹಲ್ಗಾಮ್ ಯಾವಾಗ್ಲೂ ಶಾಂತಿಯುತವಾಗಿತ್ತು, ಶಾಂತಿಯುತವಾಗಿದೆ ಮತ್ತು ಪ್ರವಾಸೋದ್ಯಮವನ್ನೇ ನಾವು ಅವಲಂಬಿಸಿದ್ದೇವೆ ಅಂತ ಹೇಳಿ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ಅಂದ್ರೆ ಜನಕ್ಕೆ, ಅಲ್ಲಿ ಜನಕ್ಕೆ ಜೀವನ ಬೇಕು, ಬದುಕು ಕಟ್ಕೋಬೇಕಾಗಿದೆ, ಅವ್ರಿಗೆ ಸಂಘರ್ಷ ಬೇಕಾಗಿಲ್ಲ, ಜಾತಿ ಧರ್ಮ ಬೇಕಾಗಿಲ್ಲ. ಇದು ಕೇವಲ ಓಟ್ಗಳ ಓಟನ್ನ ಸೆಳೀಬೇಕು, ಆ ಅವರು ಎಲೆಕ್ಷನ್ಗೆ ಒಂದು ಅಜೆಂಡಾ ಮಾಡ್ಕೋಬೇಕು ಅಂತ ಹೇಳುವಂತ ಬಿಜೆಪಿ ಬಿಜೆಪಿಗೆ ಬಿಜೆಪಿಯ ಬೆಂಬಲಿಗರಿಗೆ ಇದು ಬೇಕಾಗಿದೆ. ಅದೇ ರೀತಿ ಇನ್ನೊಬ್ಬ ಯುವಕ ಸಹ ಆ ಪ್ರವಾಸಿಗರ ರಕ್ಷಣೆಗೆ ನಿಂತು ತನ್ನ ಪ್ರಾಣವನ್ನೇ ಕಳೆದುಕೊಂಡಿದ್ದಾನೆ. ಆ ಅದು ಇದು ಏನ್ ಹೇಳ್ತಾ ಇದಾರೆ ಅಂದ್ರೆ, ಕಂಗನಾ ಹೇಳಿದ್ರು ಆ ಭಯೋತ್ಪಾದಕರಿಗೆ ಬೇರೆ ಧರ್ಮ, ನಮ್ಗೊಂದ್ ಧರ್ಮ ಅಂತ. ಆದ್ರೆ ಇಲ್ಲಿ ಭಯೋತ್ಪಾದಕರಿಗೆ ಧರ್ಮ ಇಲ್ಲ ಅಂತ ಹೇಳಿ ಇಡೀ ವಿಶ್ವ ಹೇಳ್ತಿದೆ. ಅದೇ ರೀತಿ ಅದನ್ನ ಈ ಯುವಕ ಸಾಬೀತ್ ಮಾಡಿದಾನೆ. ಈ ಘಟನೆ ನಡುವೆ ಆ ಯುವಕ ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, ಉಗ್ರರು ದಾಳಿ ನಡೆಸಿದಾಗ ಕೆಲ ಮಹಿಳೆಯರನ್ನ ಯುವಕರು ರಕ್ಷಣೆ ಮಾಡಿದ್ದಾರೆ. ಇದು ಎಲ್ಲೂ ಮೀಡಿಯಾದಲ್ಲಿ ಹೇಳ್ತಾ ಇಲ್ಲ, ಅವೆಲ್ಲ ಗೋಧಿ ಮೀಡಿಯಾಗಳು ಅದಕ್ಕೆ ಹೇಳಲ್ಲ. ಆ ಏನು ಮೋದಿ ತೊಡೆ ಮೇಲೆ ಕುತ್ಕೊಂಡು ಲಾಡ್ಲಾ ಲಾಡ್ಲಿ ಮೀಡಿಯಾಗಳಾಗ್ಬಿಟ್ಟಿದಾವೆ, ಅದರಿಂದ ಹೇಳ್ತಾ ಇಲ್ಲ. ಕರ್ನಾಟಕದ ಮೃತ ಮಂಜುನಾಥ್ ಪತ್ನಿಯನ್ನು ಸಹ ಅಲ್ಲಿನ ಮೂವರು ಯುವ ಯುವಕರು ಅವರನ್ನ ಸುರಕ್ಷಿತ ಸ್ಥಳಕ್ಕೆ ಸ್ಥಳಾಂತರಿಸಿದ್ದಾರೆ ಅನ್ನೋ ವಿಚಾರಗಳು ಈಗ ಬರ್ತಾ ಇದೆ.
ಇದ್ರ ಮಧ್ಯೆನೆ ಧರ್ಮದ ವಿಷ ಬಿತ್ತುವ ಕೆಲಸ ನಡೀತಾ ಇದೆ. ಮುಸ್ಲಿಂ ಅಂದ್ರೆ ಬಿಡ್ತೀವಿ ಅಂದ್ರು, ಧರ್ಮ ಹೇಳಿ ಹೇಳಿ ಕೇಳಿ ಸಾಯಿಸಿದ್ರು ಅನ್ನೋ ಎಲ್ಲ ಮಾತುಗಳು. ಆದ್ರೆ ಅದನ್ನ ಇನ್ನೊಂದು ವಿಡಿಯೋದಲ್ಲಿ ನೀವು ನೋಡ್ಬೋದು, ನಾವು ಹಾಕ್ತೀವಿ. ಆ ತರದ್ ಯಾವ್ದು ನಡೆದಿಲ್ಲ ಅಂತ ಹೇಳಿ ಒಬ್ಬ ಮಹಿಳೆ ಪ್ರವಾಸಿಗರು ಹೇಳ್ತಾರೆ. ಆಕೆನೂ ಸಹ ಹಿಂದೂ ಮಹಿಳೆ. ಈ ಇದ್ರ ನಡುವೆ ಒಬ್ಬ ಯುವಕ ಪ್ರವಾಸಿಗರನ್ನ ಉಳಿಸ್ಕೊಳ್ಳುವ ಸಲುವಾಗಿ ಈ ಮುಸ್ಲಿಂ ಯುವಕ ಉಗ್ರರ ಜೊತೆ ಆ ಗಲಾಟೆ ಮಾ ಕಾದಾಡಿ ಉಗ್ರನೊಬ್ಬ ಆತನಿಗೆ ಗುಂಡನ್ನ ಹಾರಿಸಿದ್ದಾನೆ. ಆ ಗುಂಡು ಗುಂಡಿಗೆ ಬಂದೂಕಿಗೆ ಎದೆ ಕೊಟ್ಟು ಯುವಕ ಪ್ರವಾಸಿಗರಿಗಾಗಿ ತಾನು ಕರೆದುಕೊಂಡು ಬಂದಿದ್ದ ಪ್ರವಾಸಿಗರನ್ನ ರಕ್ಷಿಸುವ ಸಂದರ್ಭದಲ್ಲಿ ಪ್ರಾಣವನ್ನ ಕಳೆದುಕೊಂಡಿದ್ದಾನೆ ಅನ್ನೋದು ಈಗ ಈಗ ಗೊತ್ತಾಗ್ತಾ ಇದೆ. ಉಗ್ರರಿಗೆ ಧರ್ಮದ ಹಂಗಿಲ್ಲ ಅನ್ನೋದು ಸಹ, ಅವರು ಉಗ್ರರು ಮತ್ತೆ ಮುಸ್ಲಿಂ ಹುಡುಗನ್ನೇ ಸಾಯಿಸಿದ್ದಾರೆ, ಅದು ಧರ್ಮದ ಹಂಗಿಲ್ಲ. ಅಂದ್ರೆ ಇದು ಕಾಶ್ಮೀರದ, ಇದು ಎಲ್ಲಿ ಬರುತ್ತೆ ಪಹಲ್ಗಾಮ್ ಅಂದ್ರೆ ದಕ್ಷಿಣ ಕಾಶ್ಮೀರದ ಅನಂತನಾಗ್ ಜಿಲ್ಲೆಯ ಪಹಲ್ಗಾಮಲ್ಲಿ ಗಿರಿಧಾಮ ಬೈರ ಬೈಸರನಲ್ಲಿ ನಡೆದಿದ್ದ ಈ ಕೃತ್ಯದಲ್ಲಿ ಇಪ್ಪತ್ತೆಂಟು ವರ್ಷದ Muslim pony rider pony ride operator Syed Adil Hussain Shah ಅನ್ನೋರು ತೀರ್ಕೊಂಡಿರೋದು, ಹತ್ರ ಆಗಿರೋದು. ಭಯೋತ್ಪಾದಕರು ಗುಂಡಿನ ದಾಳಿ ಆರಂಭಿಸ್ತಾ ಇದ್ದಂತೆ ಆತ ಓಡ ಹೋಗೋ ಬದಲು ತಾನು ಏನು ಪ್ರವಾಸಿಗರನ್ನ ಕರೆದುಕೊಂಡ್ ಬಂದಿದ್ನಲ್ಲ ಆ ಕುಟುಂಬವನ್ನ ರಕ್ಷಿಸೋಕೆ ಮುಂದಾಗ್ತಾನೆ. ಹೀಗೆ ಆತ ಮುಂದಾದಾಗ ಆ ಅವನ ಅವನಿಗೆ ಗುಂಡನ್ನ ಹಾರಿಸಿದ್ದಾರೆ ಭಯೋತ್ಪಾದಕರು ಅಂತ ಹೇಳಿ ಪ್ರತ್ಯಕ್ಷದರ್ಶಿಗಳು ಹೇಳ್ತಾ ಇದ್ದಾರೆ. ಇನ್ನು ಆತನ ಅಂತ್ಯಕ್ರಿಯೆ ಸಂದರ್ಭದಲ್ಲಿ ಆ ಅವನ ತಾಯಿ ತನ್ನ ತಮ್ಮ ಸಾಧಾರಣ ಮನೆ ಸಾಧಾರಣ ಮನೆ ಇತ್ತು ಅಂತ ಹೇಳಿ ಹೇಳಿ ನ್ಯೂಸ್ ಹೇಳ್ತಾ ಇದೆ. ಆ ಬಾಗ್ಲಲ್ಲಿ ನಿಂತ್ಕೊಂಡು ತಮ್ಮ ಮಗನನ್ನ ಕುಟುಂಬದ ಆಧಾರ ಸ್ತಂಭ ಆಗಿದ್ದ, ಇವತ್ತು ಮಗ ಕಳ್ಕೊಂಡಿದ್ದಾರೆ ಅಂತ ಕಳ್ಕೊಂಡಿದ್ದೀನಿ ಅಂತ ಅಳ್ತಾ ಇದ್ರು. ಜೊತೆಗೆ ಈಗ ಅವನು ಇಲ್ಲ, ಆದ್ರೆ ನಾವು ಇವತ್ತು ಎಲ್ಲೋ ಕಳೆದೋಗಿದ್ವಿ, ಆದ್ರೆ ನಮ್ ಅವನು ಉದಾತ್ತವಾದ ಕೆಲಸವನ್ನ ಮಾಡ್ತಾ ನಿಧಾನ ಆಗಿದ್ದಾನೆ ಅಂತ ಹೇಳಿ ಇದನ್ನ ನಾನು ಯಾವಾಗ್ಲೂ ಹೆಮ್ಮೆ ಪಡ್ತೀನಿ ಅಂತ ಆ ನೋವಿನಲ್ಲೂ ತಾಯಿ ಹೇಳಿರೋದು ಆ ದಾಖಲಾಗಿದೆ. ಅಂದ್ರೆ ಏನು ಮೋದ್ ಮೋದಿಯವರು ಹೇಳ್ತಾ ಇದಾರೆ, ಈ ಇಡೀ ಬಿಜೆಪಿ ಇವತ್ತು ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಅಂತ ಬೆಂಕಿ ಹಚ್ಚೋ ಪ್ರಯತ್ನ ಮಾಡ್ತಾ ಇದಾರೆ. ವಕ್ಫ್ ಆ ಏನು ವಕ್ಫ್ ನಲ್ಲಿ ಅವ್ರಿಗೆ ಹಿನ್ನಡೆ ಆಗಿತ್ತಲ್ಲ, ಅದನ್ನ ಮತ್ತೊಂದು ಮುಸ್ಲಿಂ ಗಲಾಟೆಯಾಗಿ ತಿರುಗಿಸ್ಬೇಕು ಅಂತಿದ್ರು. ಆದ್ರೆ ಈ ಯುವಕ ತನ್ನ ವಯಸ್ಸಾದ ತಾಯಿಯನ್ನ ಸಹ ಜ್ಞಾಪಿಸ್ಕೊಳ್ಳದೆ ಆ ಟೈಮಲ್ಲಿ ಈ ಭಯೋತ್ಪಾದಕರನ್ನ ತಡೆಯಕ್ ಹೋಗಿ ಆತನೇ ಗುಂಡಿಗೆ ಬಲಿಯಾಗಿದ್ದಾನೆ. ಇದನ್ನ ಸರ್ಕಾರ ಹೇಳ್ಬೇಕಾಗಿತ್ತು, ಇವ್ರಿಗೆ ಕೇಂದ್ರ ಸರ್ಕಾರ ಪರಿಹಾರ ಘೋಷಿಸ್ಬೇಕಾಗಿತ್ತು ಆ ತಾಯಿಗೆ. ಆದ್ರೆ ಸರ್ಕಾರ ಯಾವ ಸರ್ಕಾರ ಅಲ್ಲಿನ ಸರ್ಕಾರ ಕೊಡುತ್ತಾ ಇಲ್ವಾ ಅದು ಮಾಹಿತಿ ಗೊತ್ತಿಲ್ಲ. ಆದ್ರೆ ಮೋದಿ ಸರ್ಕಾರ ಇದನ್ ಕೊಟ್ಟಿಲ್ಲ.
ಈ ಕಂಗನಾ ರನೌತ್ಗೆ ಇದನ್ನ ಯಾರಾದ್ರೂ ತಿಳಿ ಹೇಳಿ ಆಕೆಗೆ ಹಿಂದಿ ಬರುತ್ತೆ, ಹಿಂದಿ ಬಂದ್ರೆ ನೋಡ್ಕೋಬೇಕಾಗಿತ್ತು. ಆದ್ರೆ ಅವ್ರ ಉದ್ದೇಶನೇ ವಿಷ ಹರಡೋದು. ವಿಷ ಹರಡ್ತಾ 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 ಕೊನೆಗೆ ಏನಾಗುತ್ತೆ ಅಂದ್ರೆ ಆ ವಿಷ ತಮ್ಮನ್ನೇ ಸುತ್ತುವರ್ಕೊಂಡ್ಬಿಡುತ್ತೆ ಅನ್ನೋ ರೀತಿಯಲ್ಲಿ ಇವರು ವಿಷವನ್ನ ಹರಡ್ತಾ ಇದ್ದಾರೆ. ಆದ್ರೆ ಮುಸ್ಲಿಂ ಬಾಂಧವರು ಇಡೀ ದೇಶಾದ್ಯಂತ, ಬರೀ ಕಾಶ್ಮೀರದಲ್ಲಿ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ ಇವತ್ತು ಅವರು ತಾಳ್ಮೆಯನ್ನ ಹೊಂದಿದ್ದಾರೆ. ಆ ತಾಳ್ಮೆಯನ್ನ ಹೊಂದಿರೋದ್ರಿಂದ ಇವರ ಚುಚ್ಚು ಮಾತುಗಳು, ಬಿಜೆಪಿಯವರು ಮತ್ತು ಆರ್ ಎಸ್ ಎಸ್ ಅವರ ಜೊತೆ ಇರುವಂತಹ ಮೂಲಭೂತ ವಾಸಿ ಮೂಲಭೂತವಾದಿಗಳ ತರ ಮಾತನಾಡುವ ಇವರ ಚುಚ್ಚು ಮಾತುಗಳನ್ನ ಎಲ್ಲವೂ ದೇವರು ನೋಡ್ಕೊಳ್ತಾನೆ ಅನ್ನೋ ರೀತಿಯಲ್ಲಿ ಸರ್ ಸೈರಣೆಯಿಂದ ಇದ್ದಾರೆ. ಆದ್ರಿಂದ ಭಾರತ ಇನ್ನು ಇನ್ನು ಹತ್ಕೊಂಡು ಉರಿದಿಲ್ಲ. ಅವರು ತಾಳ್ಮೆ ಕಳ್ಕೊಳ್ ಕಳ್ಕೊಳ್ಬೇಕು ಅನ್ನೋದೇ ಬಿಜೆಪಿಯ ಆಸೆಯಾಗಿದೆ. ಆ ಆಸೆಯನ್ನ ಮುಸ್ಲಿಂ ಬಾಂಧವರು ನೆರವೇರೋಕೆ ಬಿಡ್ತಾ ಇಲ್ಲ ಅನ್ನೋದು ಸಹ ಇವತ್ತಿನ ಘಟನೆಯಿಂದ ಸಾಬೀತಾಗಿದೆ. ಈ ಮುಸ್ಲಿಂ ಯುವಕ ಈ ಮುಸ್ಲಿಂ ಯುವಕ ಆದಿಲ್ ಶಾ ಆದಿಲ್ ಹುಸೇನ್ ಶಾ ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ಹೇಳ್ತಾ ಈ ಮಾತನ್ನ ಮುಗಿಸ್ತೇನೆ. ಸಿಯಾನ್ ಕನ್ನಡವನ್ನ ನೋಡಿ, ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ಈ ರೀತಿ ಸುದ್ದಿ, ಆಚೆಗಿನ ಸುದ್ದಿ ನಿಮ್ಗೆ ಹೇಳೋಕೆ ಸಾಧ್ಯ. ನಮಸ್ಕಾರ ವೀಕ್ಷಕರೇ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.